ಈ ದೇಶದ ನಾಗರಿಕತೆಯನ್ನು ಕಟ್ಟುವುದರಲ್ಲಿ ಬುದ್ಧನಿಂದ, ಬುದ್ಧ ಪೂರ್ವದಿಂದಲೂ ಬುದ್ಧನಿಂದಲೂ ಹಿಡಿದು ಬಸವಣ್ಣನಿಂದ ಗಾಂಧಿ, ಕುವೆಂಪುವರೆಗೆ, ಕನಕದಾಸ, ಶಿವಾಜಿ, ಶಾಹು ಮಹಾರಾಜ್, ಹೀಗೆ ಪ್ರಗತಿಪರರು ಅಂತ ಹೇಳಿದ್ರೆ ಜನಸಾಮಾನ್ಯರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ ಧ್ವನಿ ಎತ್ತಿ ನ್ಯಾಯಕ್ಕಾಗಿ ಧ್ವನಿ ಎತ್ತಿದವರು ಮತ್ತು ಈವರೆಗೂ ಈ ನಾಡಿಗೆ ಜೀವ ಪ್ರಾಣಗಳನ್ನ ಬಲಿತೆತ್ತವರು, ರಕ್ತನ ಸುರಿಸಿರುವವರು. ಇಂತಹವರ ವಿರುದ್ಧ ಬಹಳ ಹಗುರವಾಗಿ ಯಾವುದೇ ರಿಸ್ಕ್ ತಗೊಳ್ಳದೆ ಎದೆ ಮೇಲಿರೋ ಬೆಣ್ಣೆ ಕರಗದೆ ಬದುಕೋದು ಅಂತ ಆ ತರ ಬದುಕಿದ್ದವರು ಇವತ್ತು ಮಾತಾಡ್ತಾ ಇದ್ದಾರೆ, ಧರ್ಮದ ಹೆಸರು ಬಳಸ್ತಾ ಇದ್ದಾರೆ. ಮೂಲತಃ ಅವರು ಧರ್ಮ ವಿರೋಧಿಗಳು ಮತ್ತು ದೇಶದ್ರೋಹಿಗಳು. ಅದರ ವಿರುದ್ಧ ಇವತ್ತು ಪ್ರಗತಿಪರ ಸಂಘಟನೆಗಳ ವ್ಯಕ್ತಿಗಳು, ಜನರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆ, ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, PUCL, ಮಾನವ ಮಂಟಪ, NGOಗಳವರು, ಒಡನಾಡಿ, ಹೀಗೆ ಹಲವು ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ, ಹೀಗೆ ಹಲವು ಸಂಘಟನೆಗಳವರು ಇಲ್ಲಿ ಭಾಗವಹಿಸಿದ್ದಾರೆ. ಮೊದಲು ಈ ಪ್ರಕರಣದ ಬಗೆಗೆ ಘಟನೆಗಳನ್ನು ಕುರಿತು ಇಲ್ಲಿ ಪ್ರತಿಕ್ರಿಯೆ ಕೊಡ್ತಾರೆ ಬಹಳಷ್ಟು ಜನ ಮಾತಾಡೋರಿಂದ. ಅದಕ್ಕೆ ಮೊದಲು ಕೆಲವು ಘೋಷಣೆಗಳನ್ನು ಹಾಕೋಣ. ಘೋಷಣೆಗಳಿಗೆ ಎಲ್ಲರೂ ಧ್ವನಿಗೂಡಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ಮನವಿ. ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸುತ್ತಿರುವ ಮತಾಂಧ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಸೌಜನ್ಯ ಪ್ರಕರಣವನ್ನು ದಿಕ್ಕು ತಪ್ಪಿಸಲು ಧರ್ಮದ ಹೆಸರು ಬಳಸುತ್ತಿರುವ ಮತಾಂಧ ಶಕ್ತಿಗಳಿಗೆ ಹೇಳಿ.
ಸೌಜನ್ಯಳ ನ್ಯಾಯಪರ ಹೋರಾಟಕ್ಕೆ, ಸೌಜನ್ಯಳ ನ್ಯಾಯಪರ ಹೋರಾಟಕ್ಕೆ, ಸೌಜನ್ಯಳ ನ್ಯಾಯಪರ ಹೋರಾಟಕ್ಕೆ, ಮೈಸೂರಿನ ಪ್ರಗತಿಪರ ಹೋರಾಟಕ್ಕೆ, ಮೈಸೂರಿನ ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ.
ಚುನಾಯಿತ ಸರ್ಕಾರದ ಎಲ್ಲ ಇದ್ದಾರಲ್ಲ, ಎಲ್ಲ MLAಗಳು, ಅವರೆಲ್ಲ ಕೂತ್ಕೊಂಡು, ಅವರೆಲ್ಲ ಆಪೋಸಿಷನ್ ಪಾರ್ಟಿಗಳು, ಅವರೆಲ್ಲ ವಿರೋಧ ಪಕ್ಷದ ಪಾರ್ಟಿಗಳು, ಅವರು ಅವರೆಲ್ಲ ವಿರೋಧ ಪಕ್ಷದ ನಾಯಕರುಗಳು. ಅವ್ರೇನ್ ಮಾತಾಡ್ತಾರೆ ಅಂದ್ರೆ ಅವರ ಒಂದು ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಇದನ್ನು ಯಾಕೆ ಹೇಳ್ತೀನಿ ಅಂದ್ರೆ, ನಾವೇನ್ ಇವಾಗ ಭೂಮಾಲೀಕ ಪದ್ಧತಿನಲ್ಲಿ ಇಲ್ಲ, ನಮ್ಮ ಹತ್ರ ರಾಜ ಮಹಾರಾಜರ ಆ ಥರದ ಒಂದು ಆಳ್ವಿಕೆ ಇಲ್ಲ. ಆವಾಗ ಈ ತರ ಮಾತುಗಳು ಬರ್ತಿರ್ಲಿಲ್ಲ, ನಮ್ಗೆ ಗೊತ್ತು. ಆದ್ರೆ ಈಗ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಇವರೇ ಒಂದು ರೀತಿ ಏನ್ ಬೇಕಾದ್ರೆ ಮಾತಾಡ್ಬೋದು, ಯಾರಲ್ಲಿ ಬೇಕಾದ್ರೆ ಏನ್ ತರ ಒಂದು ಲೇಬಲ್ ಕಟ್ಬಿಡ್ಬೋದು ಅಂತ. ಬಹಳ ಬೇಜಾರಾಗುತ್ತೆ ಅದು. ಯಾಕಂದ್ರೆ ಆ ಆಪೋಸಿಷನ್ ಪಾರ್ಟಿ ಲೀಡರ್ಗಳಾಗಿರ್ಲಿ, ನಮ್ಮ ಇಂಥ ಲೀಡರ್ಗಳಿಗೆ ಛೀಮಾರಿ ಹಾಕ್ಲೇಬೇಕು ಅಂತ ಅನ್ಸುತ್ತೆ. ಇವ್ರು ಏನ್ ಮಾತಾಡ್ತಾರೆ, ಒಂದು ನಮ್ಮಲ್ಲಿ ಒಂದು ಪ್ರಜಾಪ್ರಭುತ್ವ ಇದೆ, ಇವರೆಲ್ಲ ಚುನಾಯಿತ ಪ್ರಜಾಪ್ರಭುತ್ವದಲ್ಲಿ ಚುನಾಯಿತ ಒಂದು ನಾಯಕರು, ಇವರ ಬಾಯಿಂದ ಬರೋದೆಲ್ಲ ಕೆಟ್ಟ ಕೆಟ್ಟ ಮಾತುಗಳು. ಇದು ಯಾವ ನಾಗರಿಕ ಸಮಾಜಕ್ಕೂ ಸರಿಯಾಗುದಿಲ್ಲ. ಈ ತರ ಮಾತುಗಳು ಬರಬಾರ್ದು. ಈಗ ನಾವೆಲ್ಲ ಕೂಡ್ಕೊಂಡು ಇಷ್ಟು ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ, ಒಂದು ಇದು ಇವತ್ತಿನ ದಿನ ಅಲ್ಲ. ನಾವು ಯಾವಾಗ ಸೌಜನ್ಯಂಗೆ ನ್ಯಾಯ ಸಿಗ್ಲಿಲ್ವೋ ಆವಾಗಿಂದ ಶುರು ಮಾಡಿದ್ದೀವಿ. ನ್ಯಾಯ ಬೇಕು ಅಂತ ಕೇಳಿದ್ದು ನಾವೇ, ನ್ಯಾಯ ಸಿಗ್ಲಿಲ್ಲ ಅಂತ ಹೇಳೋದು ನಾವೇ. ಹಾಗಾದ್ರೆ ಸೌಜನ್ಯನ ಯಾರು ಸಾಯಿಸಿದ್ರು, ಯಾರು ಕೊಂದ್ರು? ಈ ವಿಚಾರ ನಮ್ಗೆ ತುಂಬಾನೇ ಒಂದ್ ರೀತಿಯಲ್ಲಿ ಆತಂಕ ಆಗ್ತಾ ಇದೆ. ಯಾಕೆ ನಮ್ಮ ನ್ಯಾಯ ವ್ಯವಸ್ಥೆ ಏನಾಗೋಗಿದೆ? ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ನ್ಯಾಯ ವ್ಯವಸ್ಥೆ ಬೇಕಾ? ಈ ತರ ಆಗೋದು ನಮ್ಗೆ ಬೇಡ. ನಮಗೆ ನ್ಯಾಯ ಬೇಕು, ಶೀಘ್ರ ನ್ಯಾಯ ಬೇಕು. ನಾವು ಅದನ್ನೇ ಕೇಳ್ತಾ ಇರೋದು, ಮಹಿಳೆಯರೆಲ್ಲ ಕುಡ್ಕೊಂಡು ಕೇಳ್ತಾ ಇರೋದು ನಮ್ಗೆ ಶೀಘ್ರ ನ್ಯಾಯ ಬೇಕು. ಅದಕ್ಕೊಂದು ವರ್ಮಾ ಕಮಿಟಿ ಅಂತ ಇತ್ತು, ಅಲ್ಲಿ ಬಂದಿರೋದು ಶೀಘ್ರ ನ್ಯಾಯ. ಇಲ್ಲಿ 10 ವರ್ಷ 20 ವರ್ಷ ತಗೊಂಡು ನಿಮ್ಗೆ ನ್ಯಾಯ ಕೊಟ್ಟರೆ ಯಾರಿಗ್ರಿ ಅದು? ಹಾಗಾಗಿ ನ್ಯಾಯವನ್ನು ಕೇಳ್ತಾ ಇರುವಾಗ ಈಗ ಸೌಜನ್ಯ ತೀರ್ಕೊಂಡಿದ್ದೆ 2012-13ರಲ್ಲಿ. ಈಗ ಎಷ್ಟಾಯ್ತು? 10 ವರ್ಷ ಮೇಲೆ ಆಗೋಯ್ತಾ? ಇನ್ನು ಕೂಡ ನ್ಯಾಯ ಇಲ್ಲ ಅಂದ್ರೆ ಅರ್ಥ.